ನಿಜಕ್ಕೂ ನಾವು ಭಾರತದಂಥ ದೇಶದಲ್ಲಿ ಹುಟ್ಟೋದಕ್ಕೆ ಪುಣ್ಯ ಮಾಡಿದ್ದೇವೆ. ನಾವು ಇಲ್ಲಿ ಸುಖ ಸಂತೋಷವಾಗಿ ಇದ್ದೇವೆ ಅಂದ್ರೆ ಅದಕ್ಕೆ ಕಾರಣ ನಮ್ಮ ಗಡಿಯಲ್ಲಿ ಎದೆ ಕೊಟ್ಟು ನಿಂತಿರುವ ಸೈನಿಕರು. ಶತ್ರುಗಳ ಎದೆಯನ್ನ ನಡುಗಿಸಿ ಹೆಮ್ಮೆಯ ಸೈನಿಕರು ಗಡಿಯನ್ನ ಕಾಯ್ತಾ ಇದ್ದಾರೆ. ನಾನು ಯಾಕೆ ಇಷ್ಟೆಲ್ಲ ಪೀಠಿಕೆ ಹಾಕ್ತಿದ್ದೀನಿ ಅಂದ್ರೆ ಒಬ್ಬ ವೀರ ಯೋಧನ ಬಗ್ಗೆ ಹೇಳೋದಕ್ಕೆ. ಎರಡನೇ ಮಹಾಯುದ್ಧದ ನಂತರ ಇಡೀ ಜಗತ್ತು ನಿಬ್ಬೆರಗಾಗಿ ಗಮನಿಸಿದ್ದು ಭಾರತ ಮತ್ತು ಪಾಕಿಸ್ತಾನ ದೇಶಗಳ ನಡುವೆ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ನಡೆದ ಪೂರ್ಣ ಪ್ರಮಾಣದ ಯುದ್ಧ. ಆಕ್ರಮಣ ಪ್ರತಿ ಆಕ್ರಮಣದ ಈ ಯುದ್ಧದಲ್ಲಿ ಆರಂಭದಲ್ಲಿ ಭಾರತಕ್ಕೆ ವ್ಯಾಪಕ ಹಿನ್ನಡೆಯಾಗಿತ್ತು. ಭಾರತದ ಗಡಿಯೊಳಗೆ ಪಾಕ್ ಸೇನೆ ಪ್ರವೇಶ ಮಾಡಿ ಒಂದೆರಡು ಪಟ್ಟಣಗಳನ್ನು ಸುಪರ್ದಿಗೆ ತೆಗೆದುಕೊಂಡಿತ್ತು. ಭಾರತ ಪಾಕಿಸ್ತಾನದ ನಡುವೆ ನಿರ್ಣಾಯಕ ಯುದ್ಧವೊಂದು ನಡೆದು ಭಾರತ ಅದರಲ್ಲಿ ಸೋತು ಕಾಶ್ಮೀರವನ್ನ ಪಾಕಿಸ್ತಾನವನ್ನು ಒಪ್ಪಿಸುವ ಪರಿಸ್ಥಿತಿ ಬರುತ್ತದೆ ಎಂದು ಬರೆದವರಿಗೆ ಲೆಕ್ಕವಿಲ್ಲ. ಆದರೆ ಆಗಿದ್ದೇ ಬೇರೆ ಬಿಡಿ. ಭಾರತದ ಬಲ ಇಡೀ ವಿಶ್ವಕ್ಕೆ ಅಂದು ಗೊತ್ತಾಗಿತ್ತು. ಈ ಯುದ್ಧದಲ್ಲಿ ಭಾರತದ ವೀರ ಯೋಧ ಪಾಕ್ನ ಜಂಗ ಬಲವನ್ನೇ ಕುಸಿಯುವಂತೆ ಮಾಡಿದ್ದ. ಆದರೆ ಆತನಿಗೆ ಈಗ ಯುಪಿ ಸರ್ಕಾರ ಅವಮಾನ ಮಾಡಿದೆ ಅನ್ನೋ ಆರೋಪ ಕೇಳಿಬಂದಿದೆ. ಹಾಗಿದ್ರೆ ಆ ಯುದ್ಧ ಹೇಗಾಯ್ತು, ಆ ವೀರ ಯೋಧ ಹೇಗೆ ಹೋರಾಡಿದ್ರು, ಆದ ಅವಮಾನ ಏನು ಅನ್ನೋದನ್ನ ಹೇಳ್ತೀನಿ. ನಾನು ನಿಮ್ಮ ಶಿವರಾಜ್ ಬಾಣಂಕಿ. ನೀವು suddi yaanaದ ಸಬ್ಸ್ಕ್ರೈಬರ್ ಆಗೋದನ್ನ ಮರಿಬೇಡಿ. ಹಾಗೆ ಈ ವಿಡಿಯೋವನ್ನ ಕೊನೆ ತನಕ ನೋಡಿ. ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಪಾಕಿಸ್ತಾನ ಮತ್ತು ಭಾರತದ ನಡುವೆ ನಿರ್ಣಾಯಕ ಯುದ್ಧವೇನು ನಡೆಯಿತು. ಆದರೆ ಫಲಿತಾಂಶ ಮಾತ್ರ ಸಂಪೂರ್ಣ ಬೇರೆಯದ್ದೇ ಆಗಿತ್ತು. ಶ್ರೀನಗರವನ್ನ ತನ್ನ ಭೂಪಟದಲ್ಲಿ ಸೇರಿಸಿಕೊಳ್ಳುವ ಕನಸು ಕಾಣುತ್ತಾ ಭಾರತಕ್ಕೆ ಸೇನೆಯನ್ನ ನುಗ್ಗಿಸಿದ್ದ ಪಾಕ್ ತನ್ನ ಸಾಂಸ್ಕೃತಿಕ ರಾಜಧಾನಿ ಲಾಹೋರ್ ಉಳಿಸಿಕೊಳ್ಳಲು ಒದ್ದಾಡುವಂತಾಯಿತು. ಕೊನೆ ತನಕ ತನ್ನದೇ ಗಾಯಾಳುಗಳಿಗೆ ಔಷಧಿ ಹಚ್ಚುತ್ತಾ ಟ್ಯಾಂಕ್ನಂಥ ಮಹತ್ವದ ಯುದ್ಧೋಪಕರಣಗಳನ್ನ ಭಾರತದಲ್ಲೇ ಬಿಟ್ಟು ಓಡುವಂತಹ ಪರಿಸ್ಥಿತಿ ಪಾಕ್ಗೆ ಬಂದಿತ್ತು. ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಪಾಕ್ ಮತ್ತು ಭಾರತದ ನಡುವೆ ನಡೆದ ಯುದ್ಧಕ್ಕೆ ಈಗ ಅರವತ್ತು ವರ್ಷ ತುಂಬ್ತಾ ಇದೆ. ಈ ಕದನ ಸಾಕಷ್ಟು ಮಹತ್ವವನ್ನು ಪಡೆದುಕೊಂಡಿದೆ. ಯಾಕಂದ್ರೆ ಭಾರತದ ಅರ್ಥವ್ಯವಸ್ಥೆ, ಮಿಲಿಟರಿ ಶಕ್ತಿಗಳು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅಂದ್ರೆ ಈಗ ಇದ್ದಂತೆ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಇರಲಿಲ್ಲ. ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಚೀನಾ ಎದುರು ಸೋತಿದ್ದ ಭಾರತಕ್ಕೆ ಹತ್ತಾರು ಸಮಸ್ಯೆಗಳಿದ್ವು. ಸೇನೆಯನ್ನ ಮರುವಿಂಗಡಿಸಿ ಪುನರ್ ಸಂಘಟಿಸುವ ಪ್ರಯತ್ನಗಳು ನಡೀತಾ ಇದ್ವು. ಅಮೆರಿಕ, ರಷ್ಯಾದಿಂದ ನಿರೀಕ್ಷೆಯಂತೆ ರಕ್ಷಣಾ ವ್ಯವಹಾರಗಳಿಗೆ ಸಹಾಯ ಒದಗಿ ಬರ್ತಿರ್ಲಿಲ್ಲ. ಪಾಕಿಸ್ತಾನದ ಪರ ಅಮೆರಿಕ ವರ್ತಿಸುತ್ತಿತ್ತು. ರಕ್ಷಣಾ ಉಪಕರಣಗಳ ದೇಶೀಯ ಉತ್ಪಾದನೆಯು ಸಶಸ್ತ್ರ ಪಡೆಗಳ ಬೇಡಿಕೆಯನ್ನ ಈಡೇರಿಸುವ ಸ್ಥಿತಿಯಲ್ಲಿ ಇರಲಿಲ್ಲ. ಇದೇ ಹೊತ್ತಿಗೆ ಪಾಕಿಸ್ತಾನವು ಹೊಸ ಟ್ಯಾಂಕ್ ಹಾಗೂ ಯುದ್ಧ ವಿಮಾನಗಳ ಬಲದಿಂದ ಜಂಬ ಕೊಚ್ಚಿಕೊಳ್ತಾ ಇತ್ತು. ಸಂಕಷ್ಟದಲ್ಲಿರುವ ಭಾರತವನ್ನ ಹೆಣೆಯಬೇಕೆಂಬ ಆಸೆ ಅಲ್ಲಿನ ಸರ್ಕಾರ ಹಾಗೂ ಸೇನಾ ನಾಯಕತ್ವ ಚುಕ್ಕಾಣಿ ಹಿಡಿದವರಲ್ಲಿ ಹೆಚ್ಚಾಗಿತ್ತು. ಇದಕ್ಕೆ ತಕ್ಕ ತಂತ್ರಗಳನ್ನು ಹೂಡ್ತಿದ್ದ ಪಾಕಿಸ್ತಾನ ಏಕಾಏಕಿ ಭಾರತದ ಮೇಲೆ ಆಕ್ರಮಣ ಮಾಡಿತ್ತು. ಆದರೆ ಇಲ್ಲಿ ಪಾಕಿಸ್ತಾನದ ಯೋಚನೆ ತಪ್ಪಾಗಿತ್ತು. ಇವರಲ್ಲಿ ಅತ್ಯಾಧುನಿಕ ಶಸ್ತ್ರಾಸ್ತ್ರ ಇಲ್ಲ ಅಂತ ಅಂದ್ಕೊಂಡಿತ್ತು ಪಾಕ್. ಆದರೆ ಭಾರತದ ಬಳಿ ಕೆಚ್ಚೆದೆಯ ಯೋಧರು ಇದ್ರು. ಅದನ್ನ ಪಾಕ್ ಸರಿಯಾಗಿ ಅರ್ಥನೇ ಮಾಡ್ಕೊಂಡಿರಲಿಲ್ಲ. ಎಂಥದ್ದೇ ಅತ್ಯಾಧುನಿಕ ಉಪಕರಣಗಳಿದ್ರೂ ಯುದ್ಧಗಳಲ್ಲಿ ಗೆಲುವು ನಿರ್ಣಯಿಸುವುದು ರಣತಂತ್ರ ರೂಪಿಸುವ ಸೇನಾ ನಾಯಕರ ಬುದ್ಧಿವಂತಿಕೆ ಮತ್ತು ಕದನ ಕಣದಲ್ಲಿ ನಿಂತು ಹೋರಾಡುವ ಯೋಧರ ಸ್ಥೈರ್ಯ ಮತ್ತು ಧೈರ್ಯ ಆಗಿತ್ತು. ಅದು ಭಾರತದ ಬಳಿ ಇತ್ತು. ಸಾವಿರದ ಒಂಬೈನೂರ ಅರವತ್ತೈದರ ಭಾರತ ಮತ್ತು ಪಾಕ್ ಯುದ್ಧದಲ್ಲಿ ಮೇನ್ ಕಾರಣವಾದವರೇ ಹವಲ್ದಾರ್ Abdul Hamid ಅವರ ಕೆಚ್ಚೆದೆಯ ಹೋರಾಟ. ಪ್ಯಾಟರ್ನ್ ಟ್ಯಾಂಕರ್ಗಳಂಥ ಅತ್ಯಾಧುನಿಕ ಯುದ್ಧ ಯಂತ್ರಗಳ ಎದುರು ಇವರು ತೆಗೆದುಕೊಂಡು ಹೋಗಿದ್ದ ಜೀಪ್ ಮೌಂಟ್ ಗನ್ ಒಂದು ಆಟಿಕೆ ಅಂತಿತ್ತು. ಕಬ್ಬಿನ ಗದ್ದೆಯಲ್ಲಿ ವ್ಯೂಹ ಕಟ್ಟಿಕೊಂಡು ನಿಂತಿದ್ದ ಟ್ಯಾಂಕ್ಗಳಿಗೆ ಎದೆಯೊಡ್ಡಿ ನಡೆಸಿದ ಏಕಾಂಗಿ ಹೋರಾಟದಲ್ಲಿ ಏಳು ಪ್ಯಾಟರ್ನ್ ಟ್ಯಾಂಕ್ಗಳನ್ನು ನಾಶಪಡಿಸಿ ಭಾರತದ ಗೆಲುವಿಗೆ ತಮ್ಮ ಬಲಿದಾನದಿಂದಲೇ ದಿಟ್ಟ ಮುನ್ನುಡಿಯನ್ನು ಇವರು ಬರೆದಿದ್ರು. ಒಂದು ದೇಶದ ಟ್ಯಾಂಕ್ ಪಡೆಯ ವ್ಯೂಹ ಕಟ್ಟಿಕೊಂಡು ಹೋರಾಡಿದಾಗ ಎದುರಾಳಿ ಸೇನೆಯು ಟ್ಯಾಂಕ್ಗಳನ್ನು ನಾಶಪಡಿಸುವಷ್ಟು ಟ್ಯಾಂಕ್ಗಳನ್ನು ಇವು ಓಬಿರಾಯನ ಕಾಲದ ಜೀಪ್ ಮೌಂಟನ್ಗಳನ್ನು ಹಿಡಿದು ಸುಟ್ಟಾಕಿದ್ರಂದ್ರೆ ಎಂಥ ದೊಡ್ಡ ಅದ್ಭುತ ಅಲ್ವಾ? ಸಾವಿರದ ಒಂಬೈನೂರ ಅರವತ್ತೈದರ ಯುದ್ಧಕ್ಕೆ ಕಾರಣವೇನು? ಸಾವಿರದ ಒಂಬೈನೂರ ಅರವತ್ತೈದರ ಯುದ್ಧದ ಆರಂಭದ ದಿನಗಳವು ಸೆಪ್ಟೆಂಬರ್ ಆರರಂದು ಜಮ್ಮು ಮತ್ತು ಕಾಶ್ಮೀರದ ಚಾಂಬ್ ವಲಯದಲ್ಲಿ ಭಾರತೀಯ ಸೇನೆ ನಡೆಸಿದ ಹಠಾತ್ ದಾಳಿಯಿಂದ ಪಾಕಿಸ್ತಾನಕ್ಕೆ ಅಚ್ಚರಿಯಾಗಿತ್ತು. ಕೇಮ್ ಖರಾನ್ ವಲಯದ ಹಲವು ಠಾಣೆಗಳಿಂದ ಪಾಕಿಸ್ತಾನ ಸೇನೆಯು ಹಿಂದೆ ಸರಿಯಬೇಕಾಯಿತು. ಆದರೆ ಚುರುಕಾಗಿ ಮರುಸಂಘಟನೆಗೊಂಡ ಪಾಕ್ ಸೇನೆ ತನ್ನ ಒಂದನೇ ಸಶಸ್ತ್ರ ಡಿವಿಷನ್ ಅನ್ನ ಪ್ರತಿದಾಳಿಗೆ ನಿಯೋಜಿಸಿತ್ತು. ಪಂಜಾಬ್ ಪ್ರಾಂತ್ಯದ ರಾಯಾ ಮತ್ತು ಬಿಯಾಸ್ ಪಟ್ಟಣಗಳನ್ನು ವಶಪಡಿಸಿಕೊಳ್ಳುವ ಮೂಲಕ ಬಿಯಾಸ್ ಸೇತುವೆಯ ಹಿಡಿತ ಸಾಧಿಸುವುದು ಈ ಡಿವಿಷನ್ಗೆ ಕೊಟ್ಟಿದ್ದ ಗುರಿ. ಒಮ್ಮೆ ಈ ಸೇತುವೆ ಮೇಲೆ ಪಾಕ್ ಸೇನೆಗೆ ಹಿಡಿತ ಸಿಕ್ಕಿದ್ರೆ ಪಂಜಾಬ್ ರಾಜ್ಯದ ಅರ್ಧಕ್ಕೂ ಹೆಚ್ಚಿನ ಭೂಪ್ರದೇಶವು ಭಾರತದೊಂದಿಗೆ ಸಂಬಂಧ ಕಡಿದುಕೊಳ್ತಿತ್ತು. ಪಾಕ್ ಸೇನೆಯು ಚುರುಕಿನ ಮರುಸಂಘಟನೆ ಮತ್ತು ಕ್ಷಿಪ್ರಗತಿಯಲ್ಲಿ ಅವರು ಮಾಡಿದ ದಾಳಿಯನ್ನ ಎದುರಿಸಲು ಗಡಿಯಲ್ಲಿ ಕಾವಲಿದ್ದ ಭಾರತದ ನಾಲ್ಕನೇ ಮೌಂಟನ್ ಡಿವಿಷನ್ ಸೈನಿಕರು ಸಿದ್ಧವಾಗಿರಲಿಲ್ಲ. ಅವರಿಗೊಂಥರ ಹೆದರಿಕೆಯಾಗಿತ್ತು. ಗಡಿಯಿಂದ ಐದು ಕಿಲೋಮೀಟರ್ ದೂರದಲ್ಲಿರುವ ಕೇಮ್ ಖರಾನ್ ಮತ್ತು ಏಳು ಕಿಲೋಮೀಟರ್ ದೂರದಲ್ಲಿರುವ ಅಸಲ್ ಉತ್ತರ್ ಹಳ್ಳಿಗಳು ಪಾಕಿಸ್ತಾನ ಸೇನೆಯ ವಶವಾದವು. ಸೆಪ್ಟೆಂಬರ್ ಎಂಟರಿಂದ ಹತ್ತರವರೆಗೆ ನಡೆದ ಕದನದಲ್ಲಿ ಪಾಕಿಸ್ತಾನದ ದಾಳಿಯನ್ನ ದೃಢವಾಗಿ ಹಿಮ್ಮೆಟ್ಟಿಸಲಾಯಿತು. ಕೇಮ್ ಕರಾನ್ವರೆಗೂ ಪಾಕಿಸ್ತಾನದ ಸೈನಿಕರು ಭಾರತೀಯ ಸೈನಿಕರ ಬೆನ್ನಟ್ಟಿ ಹೋಗಿದ್ರು. ಆ ಕಾಲದಲ್ಲಿ ಪಾಕಿಸ್ತಾನ ಸೇನೆಯ ಅತಿದೊಡ್ಡ ಶಕ್ತಿ ಎನಿಸಿದ್ದ ಅಮೆರಿಕ ನಿರ್ಮಿತ ನೈನ್ಟೀನ್ ಸೆವೆನ್ ಪ್ಯಾಟರ್ನ್ ಟ್ಯಾಂಕ್ಗಳನ್ನು ಪಾಕಿಸ್ತಾನ ಸೇನೆಯು ಭಾರತದ ನೆಲದಲ್ಲಿ ಕಳೆದುಕೊಂಡಿತ್ತು. ವಶಪಡಿಸಿಕೊಂಡ ಟ್ಯಾಂಕ್ಗಳನ್ನು ಯುದ್ಧದ ನಂತರ ಭಾರತೀಯ ಸೇನೆಯು ಬಿಕ್ಕಿ ವಿಂಡ್ ಎಂಬಲ್ಲಿ ಪ್ರದರ್ಶನ ಮಾಡಿತು. ಅಸಲ್ ಉತ್ತರ್ ಹಳ್ಳಿಗೆ ಹತ್ತು ಕಿಲೋಮೀಟರ್ ದೂರದ ಈ ಸ್ಥಳವನ್ನು ನಂತರದ ದಿನಗಳಲ್ಲಿ ಪ್ಯಾಟರ್ನ್ ನಗರ್ ಎಂದೇ ಹೆಸರಿಸಲಾಯಿತು.
Abdul Hamid ಅವರ ಪಾತ್ರವೇನು? ಅಸಲ್ ಉತ್ತರ್ ಸುತ್ತಮುತ್ತಲೂ ಹರಡಿಕೊಂಡಿದ್ದ ಪಾಕಿಸ್ತಾನದ ಟ್ಯಾಂಕ್ಗಳನ್ನು ಹುಡುಕಿ ಬೇಟೆಯಾಡಲೆಂದು ಅಬ್ದುಲ್ ಹಮೀದ್ ಅವರನ್ನ ಟ್ಯಾಂಕ್ ನಾಶಕ ಗನ್ ಅಳವಡಿಸಿದ ಜೀಪ್ನಲ್ಲಿ ಕಳಿಸಲಾಗಿತ್ತು. ಈ ಪ್ರದೇಶದಲ್ಲಿ ಗಸ್ತು ತಿರುಗಲೆಂದು ಬಂದ ಪಾಕಿಸ್ತಾನದ ಕಮಾಂಡರ್ಗಳ ಮೇಲೆ ಭಾರತೀಯ ಸೇನೆಯ ನಾಲ್ಕನೇ ಗ್ರೇಡಿಯರ್ಸ್ ಯೋಧರು ಗುಂಡು ಹಾರಿಸಿ ಗುಂಡಿನ ಚಕಮಕಿಯಲ್ಲಿ ತೀವ್ರವಾಗಿ ಗಾಯಗೊಂಡು ಮೃತಪಟ್ಟ ಪಾಕಿಸ್ತಾನ ಫಿರಂಗಿ ದಳದ ಕಮಾಂಡರ್ ಎ ಆರ್ ಶಮಿ ಅವರ ಪಾರ್ಥಿವ ಶರೀರದ ಅಂತ್ಯ ಸಂಸ್ಕಾರವನ್ನ ಭಾರತೀಯ ಸೇನೆಯು ಸಕಲ ಮಿಲಿಟರಿ ಗೌರವದೊಂದಿಗೆ ನಡೆಸಿಕೊಂಡಿತು. ಸೆಪ್ಟೆಂಬರ್ ಒಂಬತ್ತು ಮತ್ತು ಹತ್ತರಂದು ಸಾಕಷ್ಟು ಟ್ಯಾಂಕರ್ಗಳನ್ನು ಅಬ್ದುಲ್ ಹಮೀದ್ ನಾಶಪಡಿಸಿದ್ರು. ಇಲ್ಲಿನ ಕಬ್ಬಿನ ಗದ್ದೆಗಳಲ್ಲಿದ್ದ ಪಾಕಿಸ್ತಾನ ಸೇನೆಯ ಟ್ಯಾಂಕರ್ಗಳನ್ನು ಗುರುತಿಸಿದ್ರು. ಪಾಯಿಂಟ್ ಬ್ಲಾಂಕ್ ರೇಂಜ್ನಿಂದ, ಅಂದರೆ ಅತ್ಯಂತ ಸನಿಹದಿಂದ ಕ್ಷಿಪ್ರಗತಿಯಲ್ಲಿ ನಡೆಸಿದ ದಾಳಿಗೆ ನಾಲ್ಕು ಪ್ಯಾಟರ್ನ್ ಟ್ಯಾಂಕ್ಗಳು ನಾಶವಾದವು. ಮತ್ತೊಂದು ಟ್ಯಾಂಕ್ ನಿಷ್ಕ್ರಿಯಗೊಂಡಿತ್ತು. ಎರಡು ದಿನಗಳಲ್ಲಿ ಒಟ್ಟು ಎಂಟು ಟ್ಯಾಂಕ್ಗಳನ್ನು ಹಮೀದ್ ಅವರು ನಾಶಪಡಿಸಿದ್ರು. ಇದೇ ವೇಳೆ ಪಾಕಿಸ್ತಾನದ ಟ್ಯಾಂಕ್ ಒಂದು ಉಡಾಯಿಸಿದ ಶೆಲ್ ಅವರಿದ್ದ ಜೀಪ್ಗೆ ನೇರವಾಗಿ ತಾಗಿದ್ರಿಂದ ಜೀಪ್ನೊಂದಿಗೆ ಅವರ ದೇಹವೂ ಛಿದ್ರವಾಯಿತು. ಆ ಕಾಲದಲ್ಲಿ ಅಮೆರಿಕ ನಿರ್ಮಿತ ಪ್ಯಾಟರ್ನ್ ಟ್ಯಾಂಕ್ಗಳು ಎಂದರೆ ಎಂದಿಗೂ ಸೋಲದ ಯುದ್ಧ ಯಂತ್ರಗಳು ಎಂಬ ಭಾವನೆ ಜಗತ್ತಿನ ಹಲವು ದೇಶಗಳ ಸೈನಿಕರಲ್ಲಿ ಮನೆ ಮಾಡಿತ್ತು. ತಮ್ಮ ಧೈರ್ಯ ಮತ್ತು ದಿಟ್ಟ ಹೋರಾಟದಿಂದ ಈ ಭ್ರಮೆಯನ್ನ ಕಳಚಿದವರು ಅಬ್ದುಲ್ ಹಮೀದ್. ಅವರಿಗೆ ಮರಣೋತ್ತರ ಪರಮವೀರ ಚಕ್ರ ಘೋಷಿಸುವ ಮೂಲಕ ಭಾರತ ಸರ್ಕಾರವು ಅವರ ಸ್ಥೈರ್ಯವನ್ನ ಗೌರವಿಸಿತ್ತು. ಅಸಲ್ ಉತ್ತರ್ ಯುದ್ಧ ಸ್ಮಾರಕದ ಪ್ರವೇಶ ದ್ವಾರದ ಸಮೀಪ ಇಂದಿಗೂ ಪಾಕ್ ಸೇನೆಯ ಟ್ಯಾಂಕ್ ಒಂದನ್ನ ಕಾವಲಿಗೆ ನಿಲ್ಲಿಸಲಾಗಿದೆ. ಅಂದು ಅಂದ್ರೆ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಅಬ್ದುಲ್ ಹಮೀದ್ರಂಥ ಸಾವಿರಾರು ಯೋಧರು ಪ್ಯಾಟರ್ನ್ ಟ್ಯಾಂಕ್ಗಳಿಗೆ ಹೆದರಿ ತುಸು ಹಿಂಜರಿದಿದ್ರು ಇಂದು ಭಾರತದ ಭೂಪಟ ಹೀಗಿರ್ತಿರ್ಲಿಲ್ಲ. ಪಾಕ್ ಆಕ್ರಮಿತ ಕಾಶ್ಮೀರದಂತೆ ಪಾಕ್ ಆಕ್ರಮಿತ ಪಂಜಾಬ್ ಎಂಬ ಮತ್ತೊಂದು ಪ್ರಾಂತ್ಯ ಪಾಕಿಸ್ತಾನದ ಭೂಪಟದಲ್ಲಿ ಸ್ಥಾನ ಪಡಿತಾ ಇತ್ತು. ಶಾಲೆಗೆ ಇಟ್ಟಿದ್ದ ಹೆಸರನ್ನ ತೆಗೆದ ಯುಪಿ ಸರ್ಕಾರ. ಇನ್ನು ಮೂಲತಃ ಉತ್ತರ ಪ್ರದೇಶದ ಗಾಜಿಪುರ್ ಜಿಲ್ಲೆಯ ಧರ್ಮಪುರದ ಅಬ್ದುಲ್ ಹಮೀದ್ ಅವರು ಓದಿದ ಧರ್ಮಪುರ್ ಶಾಲೆಗೆ ಅವರ ಹೆಸರನ್ನ ಅಂದಿನ ಸರ್ಕಾರ ಇಟ್ಟು ಅವರಿಗೆ ಗೌರವಿಸಿತ್ತು. ಇದೀಗ ಈ ಶಾಲೆಯ ನವೀಕರಣ ನೆಪದಲ್ಲಿ ಉತ್ತರ ಪ್ರದೇಶ ಸರ್ಕಾರ ಈ ಶಾಲೆಗೆ ಇದ್ದ ಅಬ್ದುಲ್ ಹಮೀದ್ ಶಾಲೆ ಈ ಹೆಸರನ್ನ ತೆಗೆದು ಪಿ ಎಂ ಶ್ರೀ ಸಂಯುಕ್ತ ವಿದ್ಯಾಲಯವೆಂದು ನಾಮಕರಣ ಮಾಡಿದೆ. ಶಾಲೆ ಎದುರು ಅಬ್ದುಲ್ ಹಮೀದ್ ಹೆಸರಿನಲ್ಲಿದ್ದ ಬೋರ್ಡನ್ನು ಕಿತ್ತೆಸೆಯಲಾಗಿದೆ. ಆದರೆ ಅಬ್ದುಲ್ ಹಮೀದ್ ಕುಟುಂಬಸ್ಥರು, ಅಭಿಮಾನಿಗಳು, ಊರವರು ಹಾಗೂ ಮಾಜಿ ಸೈನಿಕರು, ಸೇನಾಧಿಕಾರಿಗಳು ಇದರ ಬಗ್ಗೆ ದನಿ ಎತ್ತಿ ಸರ್ಕಾರವನ್ನ ತರಾಟೆಗೆ ತೆಗೆದುಕೊಳ್ಳುತ್ತಲೇ ಉತ್ತರ ಪ್ರದೇಶ ಸರ್ಕಾರ ಪ್ಯಾಚಪ್ ವರ್ಕಿಗೆ ಇಳಿದಿದ್ದು. ಮೊದಲು ಸರ್ಕಾರಿ ದಾಖಲೆಗಳಲ್ಲಿ ಅಬ್ದುಲ್ ಹಮೀದ್ ಹೆಸರಿನಲ್ಲಿ ಯಾವ ಶಾಲೆಯೂ ಇರಲಿಲ್ಲ ಎಂಬ ಒಂದು ಬಂಡತನ ಪ್ರದರ್ಶನ ಮಾಡ್ತು. ಆದರೆ ಮಾಜಿ ಸೈನಿಕರುಗಳು ಹಾಗೂ ಅಬ್ದುಲ್ ಹಮೀದ್ ಕುಟುಂಬಸ್ಥರು, ಅಭಿಮಾನಿಗಳು ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಂತೆ ಶಾಲೆಯ ಹೆಸರನ್ನ ಬದಲಾಯಿಸಲಾಗಿದೆ. ಅದನ್ನ ಅಬ್ದುಲ್ ಹಮೀದ್ ಹೆಸರಿನಲ್ಲಿ ನವೀಕರಣ ಮಾಡಲಿದ್ದೇವೆ ಅಂತ ಹೇಳಿದ್ದಾರೆ.
ಒಟ್ನಲ್ಲಿ ಸಾವಿರದ ಒಂಬೈನೂರ ಅರವತ್ತೈದರ ಯುದ್ಧವನ್ನ ತಾನು ಗೆದ್ದಿರುವುದಾಗಿ ಹೇಳಿಕೊಂಡು ಪಾಕಿಸ್ತಾನ ಆ ದಿನವನ್ನ ಡಿಫೆನ್ಸ್ ಆಫ್ ಪಾಕಿಸ್ತಾನ್ ಎಂದು ಆಚರಿಸಿಕೊಳ್ತಾ ಇದ್ರು. ನಿಜವಾಗಿಯೂ ಆ ಯುದ್ಧವನ್ನ ಗೆದ್ದಿರುವುದು ಭಾರತವೇ. ಪಾಕಿಸ್ತಾನ ಸೇನೆಯನ್ನ ಮೇಜರ್ ಜನರಲ್ ನಾಸಿರ್ ಖಾನ್ ಮತ್ತು ಬ್ರಿಗೇಡಿಯರ್ ಎಂ ಆರ್ ಶಮಿ ಮುನ್ನಡೆಸಿದ್ರು. ಒಟ್ಟು ಇನ್ನೂರ ಅರವತ್ನಾಲ್ಕು ಟ್ಯಾಂಕ್ಗಳನ್ನು ಪಾಕಿಸ್ತಾನ ಕದನಕ್ಕೆ ತಂದಿತ್ತು. ಮೇಲ್ನೋಟಕ್ಕೆ ಪಾಕಿಸ್ತಾನವೇ ಯುದ್ಧದಲ್ಲಿ ಗೆಲ್ಲಬಹುದು ಎಂಬ ಭಾವನೆ ಮೂಡಿತ್ತು. ಆದರೆ ಭಾರತೀಯ ಸೇನೆಯ ಕಮಾಂಡರ್ಗಳು ರೂಪಿಸಿದ ನಿಖರ ಯುದ್ಧ ತಂತ್ರ ಮತ್ತು ಸೈನಿಕರು ತೋರಿದ ಸ್ಥೈರ್ಯ ಮತ್ತು ಧೈರ್ಯ, ಸಾವಿನೆದುರು ದೃಢವಾಗಿ ನಿಂತು ಹೋರಾಡುವ ಮನೋಭಾವದಿಂದ ಭಾರತಕ್ಕೆ ಗೆಲುವು ದಕ್ಕಿತ್ತು. ಸಾವಿರದ ಒಂಬೈನೂರ ಅರವತ್ತೈದರ ಯುದ್ಧದಲ್ಲಿ ಪಾಕಿಸ್ತಾನ ಅನುಭವಿಸಿದ ಸಾಲು ಸಾಲು ಸೋಲಿಗೆ ಅಸಲ್ ಉತ್ತರ ಮುನ್ನುಡಿ ಬರೆಯಿತು. ಈ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ನಮಸ್ಕಾರ.